ಬಾಗಲಕೋಟೆ ಜಿಲ್ಲೆ ಜಿಲ್ಲಾ ನ್ಯಾಯಾಂಗ ಲೋಕೋಪಯೋಗಿ ಇಲಾಖೆ ಬಾಗಲಕೋಟೆ ಹಾಗೂ ವಕೀಲರ ಸಂಘ ಹುನಗುಂದ ಮತ್ತು ಇಲಕಲ್ಲ ಉಭಯ ತಾಲೂಕುಗಳ ಸಂಯುಕ್ತಾಶ್ರಯದಲ್ಲಿ ಹುನಗುಂದ ಪಟ್ಟಣದ ನ್ಯಾಯಾಲಯದ ಸಂಕೀರ್ಣದಲ್ಲಿ ನೂತನವಾಗಿ ಸೃಜಿಸಲ್ಪಟ್ಟ ಜಿಲ್ಲಾ ಮತ್ತು ಸತ್ರ ಸಂಚಾರಿ ನ್ಯಾಯಾಲಯದ ಉದ್ಘಾಟನಾ ಸಮಾರಂಭವು ದಿನಾಂಕ ಏಪ್ರಿಲ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಸಾಯಂಕಾಲ ಐದು ಗಂಟೆಗೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಸಂಜೀವಕುಮಾರ ಹಂಚಾಟೆನವರ ನೇತೃತ್ವದಲ್ಲಿ ಹಾಗೂ ಬಾಗಲಕೋಟೆ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ಎನ್ ವಿ ವಿಜಯನವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಒಂದು ಜಿಲ್ಲಾ ಮತ್ತು ಸತ್ರ ನ್ಯಾಯಪೀಠದುದ್ಘಾಟನೆಯು ನೂತನ ಹುನಗುಂದ ಸತ್ರ ಮತ್ತು ಜಿಲ್ಲಾ ಸತ್ರ ಸಂಚಾರಿ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿ ಜೆ ಮೂಲಿಮನಿಯರ ಪದಗ್ರಹಣ ಮತ್ತು ಕಲಾಪ ನಡೆಸುವುದರ ಮುಖಾಂತರ ನೆರವೇರಿತು. ನಂತರ ಉದ್ಘಾಟನೆಯ ಪರ ನ್ಯಾಯಮೂರ್ತಿಗಳಾದ ಸಂಜೀವಕುಮಾರರು ಮತ್ತು ಎನ್ ವಿ ವಿಜಯರು ಮಾತನಾಡಿ, ಉಭಯ ತಾಲೂಕುಗಳ ವಕೀಲರ ಸಂಘಗಳ ಮತ್ತು ಜಿಲ್ಲೆಯ ನ್ಯಾಯಾಧೀಶರಗಳ ಸತತ ಪ್ರಯತ್ನ ಮತ್ತು ಇಚ್ಛಾಶಕ್ತಿಯಿಂದ ಐತಿಹಾಸಿಕ ಸತ್ರ ಮತ್ತು ಜಿಲ್ಲಾ ಸಂಚಾರಿ ಪೀಠ ಉದ್ಘಾಟನೆಗೊಳ್ಳುತ್ತಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ನಂತರ ನ್ಯಾಯಾಲಯದಲ್ಲಿ ನ್ಯಾಯದ ನಿರೀಕ್ಷೆಯಲ್ಲಿ ಬರುವ ಕಕ್ಷಿಗಾರರೊಂದಿಗೆ ನ್ಯಾಯಾಧೀಶರು ಮತ್ತು ನ್ಯಾಯವಾದಿಗಳು ಗೌರವಿಸುವ ಸೌಜನ್ಯಯುಕ್ತ ವ್ಯವಹಾರ ಮೈಗೂಡಿಸಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ನಂತರ ನ್ಯಾಯ ಪ್ರಕ್ರಿಯೆಯು ನಿಂತ ನೀರಾಗದಂತೆ ಹಾಗೂ ವ್ಯಾಜ್ಯಗಳು ಕಾಲಮಿತಿಯಲ್ಲಿ ನ್ಯಾಯಯುತ ಮತ್ತು ತಾರ್ಕಿಕ ತೀರ್ಪು ಹೊರಹೊಮ್ಮಬೇಕಾದರೆ ನ್ಯಾಯಾಧೀಶರ ಪ್ರತಿಭೆ ಮತ್ತು ನ್ಯಾಯವಾದಿಗಳ ನೈಪುಣ್ಯತೆ ಯೇ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಹಾಗಾಗಿ ನ್ಯಾಯಾಧೀಶರ ಲೇಖನಿಯ ಒಂದೆರಡು ಹನಿ ಮಸಿಯು ಕಕ್ಷಿಗಾರರ ಜೀವ ಜೀವನವನ್ನು ನಿರ್ಧರಿಸುತ್ತದೆ. ಆ ಕಾರಣಕ್ಕಾಗಿ ಪ್ರತಿದಿನ ಸತತ ಹದಿನಾರು ಗಂಟೆ ಅಧ್ಯಯನಶೀಲರಾಗುವಂತೆ ಅನೇಕ ನ್ಯಾಯದಾನದ ಪ್ರಕ್ರಿಯೆಗಳ ದೃಷ್ಟಾಂತಗಳನ್ನು ಪ್ರಸ್ತಾಪಿಸುತ್ತಾ ಮಾರ್ಗದರ್ಶನ ಮಾಡಿದರು. ನಂತರ ನ್ಯಾಯಾಲಯಗಳಿಗೆ ಮತ್ತು ಕಕ್ಷಿಗಾರರಿಗೆ ಮೂಲಸೌಕರ್ಯವನ್ನು ಸರ್ಕಾರವು ಕಲ್ಪಿಸದಿರುವ ಕಾರಣ ಸಾವಿರಾರು ಪ್ರಕರಣಗಳು ಇತ್ಯರ್ಥಗೊಳ್ಳದಿರಲು ವಿಳಂಬವಾಗಲು ಕಾರಣವಾಗಿದೆ ಎಂದರಲ್ಲದೆ, ಆದಾಯ ಮೂಲಿಲ್ಲವೆಂದು ಸಬೂಬು ನೀಡುವುದು ಸರಿಯಲ್ಲ. ಉಚ್ಚ ನ್ಯಾಯಾಲಯವೂ ಸಹ ಭ್ರಷ್ಟಾಚಾರ, ಚೆಕ್ ಬೌನ್ಸನಂತಹ ಮೋಸವಂಚನೆಗಳಂತಹ ಪ್ರಕರಣಗಳು ಸೇರಿ ಇತರೆ ಪ್ರಕರಣಗಳಿಂದ ಸರ್ಕಾರಕ್ಕೆ ಸುಮಾರು ಏಳುನೂರು ಕೋಟಿಯಷ್ಟು ಹಣವನ್ನು ಉಳಿತಾಯ ಮಾಡಿದೆ. ಆದಾಗ್ಯೂ ಸಹ ಸರ್ಕಾರಗಳೀ ರೀತಿಯ ಧೋರಣೆಗಳಿಗೆ ಬೇಸರ ವ್ಯಕ್ತಪಡಿಸಿದರು. ನಂತರ ಅವರು ವೇದಿಕೆ ಮುಖಾಂತರ ಸರ್ಕಾರವು ಎಲ್ಲ ನ್ಯಾಯಾಲಯಗಳಿಗೆ ಮೂಲ ಸೌಕರ್ಯ ಕಲ್ಪಿಸಿಕೊಡಬೇಕೆಂದು ಆಗ್ರಹಿಸಿದರು. ಈ ಒಂದು ಸಮಾರಂಭದಲ್ಲಿ ಹಿರಿಯ ನ್ಯಾಯವಾದಿಗಳಾದ ಕ್ರಮವಾಗಿ ರಾಜಕುಮಾರ ಬಾದವಾಡಗಿರು ಸ್ವಾಗತ ಪರ, ಎಂಬಿದೇಶ ಪಾಂಡೆರು ಪ್ರಾಸ್ತಾವಿಕ ಪರ, ಎಂಎಚ್ ಮಳ್ಳಿರು ನ್ಯಾಯಮೂರ್ತಿ ಸಂಜೀವಕುಮಾರರ ಪರಿಚಯ ಪರ, ವಿಬಿದಮ್ಮೂರ ಮಠರು ನ್ಯಾಯಮೂರ್ತಿ ಎನ್ ವಿ ವಿಜಯರ ಪರಿಚಯ ಪರ ಹಾಗೂ ಅತಿಥಿಗಳ ಪರ ಎಸ್ಎಸ್ ಮಿಟ್ಟಲಕೋಡರು ಮತ್ತು ಹುನಗುಂದ ವಕೀಲರ ಸಂಘದ ಅಧ್ಯಕ್ಷರಾದ ಪಿಎಸ್ ಕಠಾಣಿರು ಮಾತನಾಡಿದರು.
ಮತ್ತು ಕಾರ್ಯಕ್ರಮದ ನಿರೂಪಣೆಯನ್ನು ವಕೀಲರಾದ ಆರ್ ಎಚ್ ಕೊಕಾಟೆಯರು ನೆರವೇರಿಸಿದರೆ, ಅತಿಥಿಗಳಾಗಿ ಬಿಯವಟಿ ಎಸ್ಎಂಉಪ್ಪಾರ, ಶ್ರೀಮತಿ ಎಸ್ ಬಳ್ಳೊಳ್ಳಿರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಹುನಗುಂದ ತಾಲೂಕಿನ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಎಸ್ ಬಿ ದ್ಯಾವಪ್ಪ, ಬಸವರಾಜನೇಸರಗಿ, ಶ್ರೀಮತಿ ದೀಪಾ ಅರಳಗುಂಡಿ, ಹನುಮಂತರಾವ ಕುಲಕರ್ಣಿರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಉಭಯ ತಾಲೂಕು ವಕೀಲರ ಸಂಘದಿಂದ ನ್ಯಾಯಾಲಯ ವಿವಿಧ ಬೇಡಿಕೆಗಳ ಬಗ್ಗೆ ಹಾಗೂ ರೈತರು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಬಲದಂಡೆ ಸಂತ್ರಸ್ತರ ದಾವೆಗಳನ್ನು ಇತ್ಯರ್ಥಗೊಳಿಸಲು ಮನವಿ ಸಲ್ಲಿಸಿದರು. ಹಾಗೂ ಕಾರ್ಯಕ್ರಮದಲ್ಲಿ ಎಲ್ಲ ನ್ಯಾಯಮೂರ್ತಿಗಳು ಅತಿಥಿಗಳಿಗೆ, ಉಭಯ ತಾಲೂಕುಗಳ ವಕೀಲರ ಸಂಘಗಳ ಪದಾಧಿಕಾರಿಗಳಿಗೆ ಮತ್ತು ರೈತ ಮುಖಂಡರಿಗೆ ಸಮ್ಮಾನ ಜರುಗಿತು. ಹಾಗೂ ಕಾರ್ಯಕ್ರಮದಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳು, ನ್ಯಾಯವಾದಿಗಳು, ಉಭಯ ತಾಲೂಕಿನ ಸಾರ್ವಜನಿಕರು ಉಪಸ್ಥಿತರಿದ್ದರು. Lokanayaka news bureau report, Hungund.
ಜನನಿಯ ಜೋಗುಳ ದೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರವನ್ನಿನ ಗಣೆ ರಾಗ, ಜಯ ಹೇ ಕರ್ನಾಟಕ ಮಾತೆ.
ಮರಗಳನ್ನು ತರಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ. ಹಸಿರೇ ಉಸಿರು, ಹಸಿರಿದ್ದರೆ ಇರದಿದ್ದರೆ ಬಿಕ್ಕುವುದು ಜಗವೆಲ್ಲ ಎನ್ನುವ ನಾಣ್ಣುಡಿಯಂತೆ ಚಾಲನೆಯನ್ನ ಸನ್ಮಾನ್ಯ ಗೌರವಾನ್ವಿತ ನ್ಯಾಯ
ವಿ ಎನ್ ಹಿರೇಮಠ್, ಶಾ ಸುನೀತಾ ರಾಠ್. ಧನ್ಯವಾದಗಳು. ಹೊಸೂರು ವಕೀಲರಿಂದ ಹುನಗುಂದ್ ಇವರಿಗೆ.
ಹೇಳಿದ್ರು ಕೂಡ ಅದು ಅತಿಶಯೋಕ್ತಿ ಆಗಲಾರ್ದು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇವತ್ತಿನವರೆಗೂ ಕೂಡ ನಮಗೆ ಹೈಕೋರ್ಟ್ ಅನ್ನೋದು ಎಲ್ಲ ನ್ಯಾಯವಾದಿಗಳು ದೂರದ ಗುಡ್ಡ ಆಗಿತ್ತು ಅಂತ ನಮಗೆ ಅನಿಸ್ತಾ ಇದೆ. ಆದ್ರೆ ನಮ್ಮವರೇ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಹಂಚಾಟೆ ಸಾಹೇಬರು, ನಾವು ಅವರನ್ನ ಬೆಂಗಳೂರಾಗ ನೋಡಿದಾಗ ನಾವು ಈ ಒಂದು ನ್ಯಾಯಾಲಯ ನಮ್ಮ ಹುನಗುಂದದಲ್ಲಿ ಪ್ರಾರಂಭ ಆಗ್ತಕ್ಕಂಥ ಕೆಲಸನ ಅವರು ಅವರನ್ನ ನಾವು ಎಷ್ಟು ಹೊಗಳಿದ್ರು ಕೂಡ ಈ ವೇದಿಕೆ ಮುಖಾಂತರ ನಾವು ಅದು ಕಡಿಮೆ ಅಂತ ತಿಳ್ಕೊಂಡು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ನಾಣ್ಣುಡಿಯನ್ನ ನಾನು ಇದೀಗ ತಾನೇ ಬಸವಣ್ಣವ್ರು ಹೇಳಿದ್ನಲ್ಲ, ಆ ಬಸವಣ್ಣನವ್ರ ನಾಣ್ಣುಡಿಗೆ ಅವರು ಅತ್ಯಂತ ಸೂಕ್ತವಾದ.
ವ್ಯಕ್ತಿ ಆಗ್ತಾರೆ ಅಂತ ತಿಳ್ಕೊಂಡು ನಾವು ಇವತ್ತು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದು.
ನಾವು ಮೊದಲು ನಮಗೇನ ನಮ್ಮ ಹಿರಿಯ ನ್ಯಾಯವಾದಿಗಳು ಇಲ್ಲೆಲ್ಲ ಇದ್ದಾರೆ, ಅವರು ಎಷ್ಟೊಂದು ನಮ್ಮ ಈ ಕೋರ್ಟಿಗೆ ಹಿರಿಯ ದಿವಾಣಿ ನ್ಯಾಯ ತರಲಿಕ್ಕೆ ಎಷ್ಟೊಂದು ಕಷ್ಟಪಟ್ಟು ಪಟ್ಟಿದ್ರು ಅಂತಂದ್ರೆ ಅದನ್ನ ಅವ್ರ ಬಗ್ಗೆ ಅನುಭವ ಅವ್ರಿಗೆ ಗೊತ್ತು. ಕನಿಷ್ಠ ಒಂದು ಹತ್ತರಿಂದ ಹನ್ನೆರಡು ವರ್ಷ ಕಾಲ ಆ ಹಿರಿಯ ದಿವಾಣಿ ನ್ಯಾಯಾಲಯ ಪಡಿಬೇಕಾದ್ರೆ ಕಷ್ಟನ ಪಟ್ಟಿದ್ದು ನಮ್ಮ ಹುನಗುಂದದಲ್ಲಿ. ಆದ್ರ ಅವ್ರು ಏನು ಕಷ್ಟಪಟ್ಟು ಒಂದು ಹಿರಿಯ ದಿವಾಣಿ ನ್ಯಾಯಾಲಯ ನಮ್ಮನ್ನ ತಂದ್ರು, ಅದು ಈಗ ನಮಗ ಎಷ್ಟೊಂದು ಅನುಕೂಲ ಆಗಿದೆ ಅಂತಂದ್ರೆ, ಯಾಕಂದ್ರೆ ನಮಗೊಂದು ಹಿರಿಯ ದಿವಾಣಿ ನ್ಯಾಯಾಲಯ ನಮಗೊಂದು ಈ ಒಂದು ನ್ಯಾಯದಲ್ಲಿ ಒಂದು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಂತ ಆ ಹಿರಿಯರಿಗೂ ಸಹ ಮತ್ತು ಅವಾಗಂತ ನಮ್ಮ ಈ ಹಿರಿಯ ದಿವಾಣಿ ನ್ಯಾಯ ಮಾಡಿದ ಎಲ್ಲ ಗಣ್ಯರಿಗೆ ನಾನು ಈ ವೇದಿಕೆ ಮುಖಾಂತರ ಅಭಿನಂದನೆಗಳನ್ನು ನಾನು ಸಲ್ಲಿಸಕ್ಕೆ ಪಡ್ತೇನೆ. ಯಾಕಪ್ಪ ಅಂತಂದ್ರೆ ನಮ್ದು ಹುನಗುಂದ ಅಂತಂದ್ರೆ ಒಂದು ರೈತರ ಊರು, ಆದ್ರೆ ಅದರಲ್ಲಿ ಅಭಿವೃದ್ಧಿ ಬಹಳ ಕಡಿಮೆ. ಯಾಕಪ್ಪ ಅಂತಂದ್ರೆ ಎಲ್ಲೇ ಯಾವುದೇ ಒಂದು ವಿಷಯದ ಹೋರಾಟ ಮಾಡಿಯೇ ತಗೋಬೇಕು ನಾವು ಹುನಗುಂದಕ್ಕೆ, ಅದು ಅಂತೂ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಯಾಕಂದ್ರೆ ಹೇಳಕ್ ಬರ್ತಂದ್ರೆ ಹಿರಿಯ ದಿವಾಣಿ ನ್ಯಾಯಾಲಯ ಪಡಿಬೇಕು ಹತ್ತೆಂಟು ಹನ್ನೆರಡು ವರ್ಷ ಹೋರಾಡಿದ್ರು. ಇಳಕಲ್ದಲ್ಲಿ ನ್ಯಾಯಾಲಯ ಒಂದು ಪಡಿಬೇಕಾದ್ರೂ ಅಲ್ಲೂ ಒಂದು ಹದಿನೈದು ಇಪ್ಪತ್ತು ವರ್ಷ ಹೋರಾಟ ಆಯ್ತು. ಆದ್ರೆ ಈ ಒಂದು ಒಂದು ಸಂಚಾರಿ ಜಿಲ್ಲಾ ನ್ಯಾಯಾಲಯ ಆಗ್ಬೇಕಾದ್ರೆ ಬಹಳ ನಮಗೆ ಕಷ್ಟಪಟ್ಟು ಪಡಲಿಕ್ಕೆ ಆ ಅವಶ್ಯಕತೆ ಹೋಗಲಿಲ್ಲ. ಬಹಳ ಒಂದು ತಿಂಗಳ ಒಳಗಾಗಿ ನಾವು ಈ ಒಂದು ಜಿಲ್ಲಾ ನ್ಯಾಯಾಲಯವನ್ನು ಪಡೆದ್ವಿ. ಯಾವ ಕಾರಣಕ್ಕಾಗಿ? ಒಂದೇ ಒಂದು ಕಾರಣಪ್ಪ ಅಂತಂದ್ರೆ ನಮ್ಮ ಭಗೀರಥವರು ಆ ಒಂದು ಹೈಕೋರ್ಟ್ ನಲ್ಲಿ ಇರುವುದರಿಂದ ನಮಗೊಂದು ಇಲ್ಲೊಂದು ಜಿಲ್ಲಾ ನ್ಯಾಯಾಲಯ ಲಭಿಸ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಿದ್ಯಾರ್ಥಿ ದಿಶೆಯಲ್ಲೇನೆ ಅವರು ಸಾಕಷ್ಟು ಒಂದು ಈ ಪ್ರೊಫೆಷನ್ ಬಗ್ಗೆ ಟಚ್ ಇಟ್ಕೋಬೇಕಂತ ಬಹಳಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಎಲ್ ಎಲ್ ಬಿ ಕಲಿಯೋದ್ನಾಗ ವಕೀಲರ ಆಫೀಸಿಗೆ ಬಾರ ಅದೇನೋ ಇಂಟರ್ನ್ಶಿಪ್ ಮಾಡಬೇಕು ಅನ್ನೋದು ಇದ್ದಾಗ ಮಾತ್ರ ಹೋಗ್ತಾರೆ. ಕೂಡ ವಕೀಲರ ಒಡನಾಟ ಇತ್ತು, ಮಾಡ್ತಿದ್ರು. ಇವರು ಮೂರ್ಲೇನೆ ಇವರು ಒಬ್ರು ವಕೀಲರಂತೆ ಹೋಗಿ ಜಾಯಿನ್ ಆಗ್ತಾರೆ, ಒಬ್ಬ ಕ್ಲರ್ಕ್ ಅಂತಾಗಿ ಜಾಯಿನ್ ಆಗ್ತಾರೆ. ಅರ್ಥ ಮಾಡ್ಕೊಟ್ರೆ ಹೇಳ್ತೀನಿ, ಇವರು ಪರಿಶ್ರಮ ಅಷ್ಟು ನಾವು ಕಣ್ಣಾರೆ ಕಂಡಿದ್ದೀವಿ ಸಾಹೇಬ್ರ ಪರಿಶ್ರಮ ಏನು ಅಂತ ಕೇಸೆ, ಹೌದಾ? ಯಾಕೆ ಅವರು ಆ ಪ್ರಾಯಶಃ ನಮ್ಗಿನ್ನ ವಯಸ್ಸಲ್ಲಿ ಒಂದ್ ವರ್ಷ ಎರಡು ಚಿಕ್ಕವರಿದ್ರು ಕೂಡ ಅವ್ರು ಎಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತಿದ್ರು ಅಂತಂದ್ರೆ ನಮ್ಗೊಂಥರ ಏನ್ ಇವ್ರು ಈ ತರ ಹಿಂಗ್ ಮಾಡ್ತಾರ ಅಂತ ನಮ್ಗೆ ಅನ್ಸುತ್ತೆ ಆ ಟೈಮ್ದಲ್ಲಿ. ಇವತ್ತು ಅದ್ರ ಅದ್ರ ಪರಿಣಾಮ ಏನಾಗಿದೆ ಅಂತಂದ್ರೆ ಇವತ್ತು ನೋಡಕತ್ತೀವಿ. ಅಲ್ಲಿ ಕೆ ಪಿ ಎಸ್ ಅವ್ರ ಇದು ಮುಗಿದ ತಕ್ಷಣ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಸಿಕ್ಸ್ ಅಲ್ಲಿ ಲಾ ಮುಗಿತೈತಿ. ಆ ಲಾ ಮುಗಿದಾಗ ಅವರು ಧಾರವಾಡದಲ್ಲಿ ಅರುಣ್ ನೀಲೋಪಂತ್ ಅನ್ನೋ ಅಡ್ವೊಕೇಟ್ ಅಂತ ಅವರು ಜೂನಿಯರ್ ಆಗಿ ಪ್ರಾಕ್ಟೀಸ್ ಮಾಡ್ತಾರೆ. ಅಪ್ರೆಂಟಿಸ್ಶಿಪ್ ಅಂತ ಇರುತ್ತೆ ಅಲ್ಲಿ ಮುಂಚೆ, ಅದನ್ನ ಕಂಪಲ್ಸರಿ ಮುಗಿಸ್ಬೇಕಂತಿರುತ್ತೆ. ಅರುಣ್ ನೀಲೋಪಂತ್ ಅನ್ನೋ ಅಡ್ವೊಕೇಟ್ ಜೊತೆಗೆ ಇವರು ಜಾಯ್ನ್ ಆಗ್ತಾರೆ. ಅವ್ರ ಒಂದ್ ಕಡೆ ಬರ್ಕೊಂತ ಅವ್ರು ಸಾಕಷ್ಟು ವೇದಿಕೆಯಲ್ಲಿ ಅವರು ಇವತ್ತು ಈ ಉನ್ನತ ಸ್ಥಾನದಲ್ಲಿ ಇದ್ದಾಗಲೂ ಕೂಡ ಅವ್ರ ವ್ಯಕ್ತಿತ್ವ ನೋಡಿದ್ರಪ್ಪ ಅಂತಂದ್ರೆ ಇವ್ರು ಏನಾದ್ರು ಕೂಡ ಇಷ್ಟೊಂದು ಹಂಬಲ್ ಅಂಡ್ ಸಬ್ಮಿಷನ್ ಇದ್ದಾರೆ. ಮತ್ತೆ ವಿದ್ಯಾರ್ಥಿ ಲೀಡರ್ಶಿಪ್ ಹೆಂಗಿರ್ಬೋದು ಅಂತ ತಾವು ವಿಚಾರ ಮಾಡಿ. ಎಂ ಜಿ ಶಾಂತಗೌಡ್ರ ಅನ್ನೋರು ವಕೀಲರು ಅಂದ್ರೆ ಈ ಸದ್ಯಕ್ಕೆ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಎಲ್ಲ ರೀತಿಯಿಂದ ನಮ್ಮ ಜಿಲ್ಲಾ ನ್ಯಾಯಾಧೀಶರ ವಿಜಯ ಸಾಹೇಬರು ಶಿಫಾರಸಿನ ಮೇರೆಗೆ ನಮ್ಮ ಈ ಸಂಚಾರಿ ನ್ಯಾಯಾಲಯಕ್ಕೆ ಎರಡು ದಿನ ಕಾರ್ಯನಿರ್ವಹಿಸಿರ್ತಕ್ಕ ಹುಲಿಮನಿ ಸಾಹೇಬ್ರೆ, ಪ್ರಾರಂಭ ಆಗ್ತಾ ಇದೆ ಅನ್ನೋದನ್ನೇ ವಕೀಲರಿಗೆ ಹೌದಾ ಇದು ಸಾಧ್ಯ ಆಯ್ತಾ?
ಮುಂದೆ ಪ್ರಸ್ತಾಪ ಮಾಡಿದಾಗ ಅವರು ಕೂಡಲೇ ಮಾಡಿಕೊಡ್ತೇನೆ ಅಂಚೆಯವರೇ ಮಾಡಿಕೊಡ್ತೇನೆ, ಸ್ವಲ್ಪ ತಾಳ್ಮೆ ಇರಲಿ. ಹೀಗಾಗಿ ನಾವು ಸಚಿನ್ ಶಂಕರ ಮಗದುಂ ಸಾಹೇಬರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜಿಲ್ಲೆಯಿಂದ ಹುನಗುಂದದಲ್ಲಿ ಈ ನ್ಯಾಯಾಲಯ ಸ್ಥಾಪನೆ ಆಗಬೇಕಂತೇಳಿ ಶಿಫಾರಸು ಮಾಡಿದ ಎಲ್ಲ ಅಂಕಿ ಸಂಖ್ಯೆಗಳನ್ನು ನಮಗೆಲ್ಲ ಒದಗಿಸಿಕೊಟ್ಟು ಮತ್ತು ಅದಕ್ಕೆ ಧನಾತ್ಮಕವಾಗಿ ಶಿಫಾರಸು ಮಾಡಿದ ನಮ್ಮ ನೆಚ್ಚಿನ ಜಿಲ್ಲಾ ಮತ್ತು ಪ್ರಧಾನ ನ್ಯಾಯಾಧೀಶರು ಸನ್ಮಾನ್ಯ ಶ್ರೀ ನೆರಳು ವಿಜಯಕುಮಾರ್ ಸಾಹೇಬರಿಗೂ ನಾವು ಈ ದಿಶೆಯಲ್ಲಿ ಈ ವರ್ಷದಲ್ಲಿ ನಾವು ನಮ್ಮ ಧನ್ಯವಾದ ಅರ್ಪಿಸ್ತೇವೆ. ಸೌಕರ್ಯಗಳ ಉಲ್ಲೇಖನಾಧಿಕಾರಿಯಾಗಿರ್ತಕ್ಕಂಥ ಶ್ರೀಮತಿ ಚಂದ್ರಕಲಾ ಮೇಡಮ್ ರವರು ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಒಗ್ಗಟ್ಟಾಗಿ ಒಂದು ಸಣ್ಣ ಪ್ರಮಾಣದ ಒಂದು ಹೋರಾಟ ಮಾಡಿದೆ. ಅದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗಕ್ಕೆ ಮೊದಲೇ ಕೂಡಲೇ ಸ್ಪಂದಿಸಿ ನಮ್ಮ ಉಚ್ಚ ನ್ಯಾಯಾಲಯ ಅದರಲ್ಲೂ ಮಗದುಂ ಸಾಹೇಬರು ಮಾಡಿಕೊಟ್ಟರು. ಅದಕ್ಕೆ ಕಾರಣೀಭೂತಾಗಿರ್ತಕ್ಕಂಥ ಇಳಕಲ್ ಮತ್ತು ಹುನಗುಂದ ವಕೀಲರ ಸಂಘದ ಎಲ್ಲ ಸದಸ್ಯರುಗಳಿಗೂ ಎಲ್ಲ ಹಿರಿಯ ಕಿರಿಕರಿಗೂ ನನ್ನ ಅನಂತ ಧನ್ಯವಾದ ಸಮರ್ಪಿಸ್ತೇನೆ. ಮೂರು ವರ್ಷಗಳ ಮೊದಲೇ ಬರಬೇಕಾಗಿತ್ತು, ವಿಶೇಷವಾಗಿ ನಾಲ್ಕು ವರ್ಷ ಆಗ್ತಾ ಬಂತು. ಆದರೆ ತಡ ಮಾಡಿ ಬಂದ್ರಿ. ನಿಮ್ಮಲ್ಲಿಂದ ಬೇಡಿಕೆ ಬರದ ಹೊರತು ನಾವೇನು ಮಾಡಲಿಕ್ಕಾಗಲ್ಲ. ತಡವಾದರೂ ಪರವಾಗಿಲ್ಲ, ಬಂದಿದೆ. ಹೀಗಾಗಿ ಇವತ್ತಿನ ಈ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಸಂಚಾರಿ ನ್ಯಾಯಾಲಯ ಸ್ಥಾಪನೆ ಆಗಲಿಕ್ಕೆ ಮೂಲಭೂತ ಕಾರಣಕರ್ತರು ಮತ್ತು ಆದೇಶ ಬರ್ತಕ್ಕಂಥ ನನ್ನ ಸಹೋದರ ನ್ಯಾಯಮೂರ್ತಿ ಸಚಿನ್ ಶಂಕರ ಮಗದುಂ ಅವರಿಗೆ ನನ್ನ ನನ್ನ ವೈಯಕ್ತಿಕ ಪರವಾಗಿ ಮತ್ತು ಇಳಕಲ್ ಮತ್ತು ಹುನಗುಂದ ವಕೀಲರ ಸಂಘದ ಪರವಾಗಿ ಮತ್ತು ಮಹಾಜನದ ಪರವಾಗಿ ನನ್ನ ಅನಂತ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆ ಅರ್ಪಿಸ್ತೇನೆ. ಮತ್ತು ಜನರು ಬರುವುದಂತಂದರೆ ಅವರು ಜಗಳ ಗಂಟ ಅಂತಲ್ಲ. ಒಂದು ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಅವನು ಕೋರ್ಟ್ ಹೋಗ್ತಾನೆ ಅಂತಂದ್ರೆ ಅವನು ಜಗಳ ಮಾಡ್ಲಿಕ್ಕೆ ಹೋಗ್ತಾನೆ ಅಂತ ಒಂದು ತಪ್ಪು ಕಲ್ಪನೆ. ಅದು ಬಹುಶಃ ಎಲ್ಲ ಇರ್ಲಿಕ್ಕಿಲ್ಲ, ಅದು ಕೆಲವರಲ್ಲಿದೆ. ಅದು ಸ್ವರ್ಗ ತಪ್ಪು. ನ್ಯಾಯಾಲಯಕ್ಕೆ ಕಕ್ಷಿದಾರ ಬರ್ತಾ ಇದ್ದಾನೆ ಅಂತಂದ್ರೆ ಅವನು ತನ್ನ ಹಕ್ಕುಗಳನ್ನ ರಕ್ಷಣೆ ಮಾಡಿಕೊಳ್ಳೋಕ್ಕೋಸ್ಕರ ಬರ್ತಾ ಇದ್ದಾನೆ. ತನಗಾಗಿರೋ ಅನ್ಯಾಯವನ್ನ ಸರಿಪಡಿಸ್ಕೊಂಡು ನ್ಯಾಯವನ್ನು ಪಡ್ಕೊಳ್ಳಿಕ್ಕೆ ಬರ್ತಾ ಇದ್ದಾನೆ. ಆ ರೀತಿಯ ಧನಾತ್ಮಕವಾಗಿ ನಾವು ಚಿಂತನೆ ಮಾಡಬೇಕಂತ ಅವಶ್ಯಕತೆ ಇದೆ. ಬರುವಂತವರನ್ನ, ಕಕ್ಷಿದಾರನ್ನ ಯಾರೂ ಸಹಿತವಾಗಿ ಅಗೌರವದಿಂದ ಕಾಣಬೇಡಿ. ನಾನು ಜಿಲ್ಲಾ ನ್ಯಾಯಾಧೀಶರಾಗಿದ್ದಾಗ ಆಗ ನನ್ನ ವಕೀಲರಿಗೆ ತಾಕೀತು ಮಾಡ್ತಿದ್ದೆ, ವಿನಂತಿ ಪೂರ್ವಕ ತಾಕೀತು ಮಾಡ್ತಿದ್ದೆ. ಕಕ್ಷಿದಾರರು, ಸಾಕ್ಷಿದಾರರು ಯಾರು ನ್ಯಾಯಾಲಯಕ್ಕೆ ಬರ್ತಾರೆ, ನೀವು ಅವರನ್ನ ಏಕತೆಯಲ್ಲೇ ಮಾತಾಡಿಸಬಾರ್ದು. ಅವರ ಅತ್ಯಂತ ಗೌರವದಿಂದ ಕಾಣಬೇಕು, ಅವರನ್ನ ಬಹುವಚನದಲ್ಲಿ ಮಾತಾಡಿಸ್ಬೇಕು. ಯಾಕಂದ್ರೆ ವಿಟ್ನೆಸ್ ಬಾಕ್ಸ್ ಅಲ್ಲಿ ನಿಂತಾಗ, ಸಾಕ್ಷಿ ಕಟ್ಟ ನ್ಯಾಯಾಲಯ ಕಟಕಲ್ಲಿ ನಿಂತಾಗ ಅಲ್ಲಿ ಕೆಲವರು ಏಕವಚನದಲ್ಲಿ ಮಾತಾಡ್ತಾರೆ. ಏನಪ್ಪಾ ಅದ ಹೆಸರು ಆಗಲ್ಲ, ಏನ್ರಿ ನಿಮ್ಮ ಹೆಸರು, ಇಷ್ಟೇ ವ್ಯತ್ಯಾಸ. ಇದನ್ನ ಕಲ್ಕೊಳ್ಬೇಕಾಗಿದೆ. ಇದನ್ನ ನಾವು ನ್ಯಾಯಾಲಯಕ್ಕೆ ಬರ್ತಕ್ಕಂಥ ಸಾಕ್ಷಿದಾರಗಳನ್ನ, ಕಕ್ಷಿದಾರರನ್ನ, ವಕೀಲರಾಗ್ಲಿ ಮತ್ತು ನ್ಯಾಯಾಂಗ ಇಲಾಖೆ ಸಿಬ್ಬಂದಿಗಳಾಗ್ಲಿ ಮತ್ತು ನ್ಯಾಯಾಧೀಶರಾಗ್ಲಿ ಯಾರು ಯಾವತ್ತಿಗೂ ಅವರನ್ನ ಏಕತೆಯಲ್ಲಿ ಮಾತಾಡಿಸ್ಬೇಡಿ, ಬಹುವಚನದಲ್ಲಿ ಮಾತಾಡಿಸ್ಬೇಕು.
ಮುಖ್ಯ ಕಾರಣ ಅಂಚಟೆ ಸಾಹೇಬರು ಮತ್ತು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಸಚಿನ್ ಮಗ್ದಮ್ ಸಾಹೇಬರು. ಹುನಗುಂದ್ ಮತ್ತು ಇಳಕಲ್ ಅಧ್ಯಕ್ಷರು ನನ್ನ ಬಳಿ ರೆಪ್ರೆಸೆಂಟೇಷನ್ ತಗೊಂಡು ಬಂದಾಗ ನಾನು ಮೊದಲಿಗೆ ಅವರು ಸಂಚಾರಿ ನ್ಯಾಯಾಲಯ ಅಂತ ನನಗೇನು ಕೇಳಿರಲಿಲ್ಲ. ಸೊ ನಾನು ಈ ಎಲ್ಲ ಪೆಂಡೆನ್ಸಿ ಎಲ್ಲ ತರಿಸ್ಕೊಂಡು ಹೆಚ್ಚು ಕಮ್ಮಿ ಎಲ್ I C case ಒಂದು ಮೂರುವರೆ ಸಾವಿರ ಇದ್ದು, ಬೇರೆ ಪ್ರಕರಣಗಳೆಲ್ಲ ನೋಡಿದ್ರೆ ಒಂದು ಇನ್ನೂರರಿಂದ ಇನ್ನೂರೈವತ್ತು ಪ್ರಕರಣಗಳಿದ್ವು. ಎಲ್ಲ ಪೆಂಡೆನ್ಸಿ ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ತರಿಸ್ಕೊಂಡು ತಕ್ಷಣವೇ ಹೈಕೋರ್ಟ್ಗೆ ಕಳಿಸ್ಕೊಟ್ಟೆ. ಆ ಸಮಯದಲ್ಲಿ ಅಂಚಟೆ ಸಾಹೇಬರು ಮತ್ತೆ ಕರೆ ಮಾಡಿ, ನೋಡಿ ನೋಡಿ ಇದು ಆಗಲ್ಲ, ನಮಗೆ ಇಲ್ಲಿ ಐಟಿನರಿ ಕೋರ್ಟ್ ಸಹ ಸ್ಥಾಪನೆ ಆಗಬೇಕಾಗಿದೆ ಅಂತ ಹೇಳಿ ಕರೆ ಮಾಡಿದ್ರು. ಮತ್ತು ಸಹ ಬಂದು ಮತ್ತೆ ಅವರು ಹೊಸ ನಮ್ಮ ಕೋಟೆ ನಮ್ಮ ಬಾಗಲಕೋಟೆಯಲ್ಲಿ ಎಷ್ಟು ನ್ಯಾಯಾಲಯಗಳಿದೆ, ಸಂಚಾರಿ ಒಬ್ಬ ನ್ಯಾಯಾಧೀಶರಿಗೆ ಸಂಚಾರಿ ನ್ಯಾಯಾಲಯಕ್ಕೆ ಅಂದ್ರೆ ಹುನಗುಂದಿಗೆ ಬರ್ಲಿಕ್ಕೆ ಆಗುತ್ತೋ ಇಲ್ವೋ ಅನ್ನೋದನ್ನೆಲ್ಲ ನಾನು ಪರಿಗಣಿಸಿಕೋಬೇಕಾಯಿತು. ಆದ್ರಿಂದ ನನ್ನ ನಾನು ಎಲ್ಲ ಮಾಹಿತಿಯನ್ನು ಸಹ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಮಗ್ದಮ್ ಸಾಹೇಬರಿಗೆ ಕೊಟ್ಟಾಗ ಸಾಹೇಬರು ಒಂದು ಸ್ವಲ್ಪ ದಿನ ತಡೆದುಕೊಳ್ಳಿ, ನಾನು ಎಲ್ಲ ವಿಚಾರ ಮಾಡಿ ನೋಡಿ ಸಂಚಾರ ಸಂಚಾರಿ ನ್ಯಾಯಾಲಯ ಕೆಲಸ ಮಾಡಬೇಕು. ಕೆಲಸ ಮಾಡ್ಲಿಕ್ಕೆ ಈಗ ಮೂಲಿಮನಿ ಸಾಹೇಬ್ರ ಬಗ್ಗೆ ಹೇಳಬೇಕು ಅಂದ್ರೆ, ಈಗಾಗಲೇ ಅವರು ಎಲ್ ಎ ಸಿ ಪ್ರಕರಣ ಸುಮಾರು ಹತ್ತು ಸಾವಿರ ಎಲ್ ಎ ಸಿ ಪ್ರಕರಣಗಳು ಬಾಗಲಕೋಟೆ ನ್ಯಾಯಾಲಯದಲ್ಲಿ ಇದೆ. ಅವರು ಸ್ಪೆಷಲ್ ಕೋರ್ಟ್ ಜಡ್ಜ್, ಅಂದ್ರೆ S C S T atrocities ನ್ಯಾಯಾಧೀಶರು. ಈಗ ಮೊನ್ನೆ ಇದು ನಿಮ್ಗೆ ತಿಳಿಸ್ಬೇಕು ಸಾಹೇಬ್ರೆ, ಅಂದ್ರೆ sir, S C S T ಪ್ರಕರಣಗಳನ್ನ.
ಅದು ಹೋದಾಗ ಒಮ್ಮೆ ನಮ್ಗೆ ಅದು ಅದಕ್ಕೆ ಬೇಕಾದಂಥ ಜಾಗ ಹುಡುಕಾಡ್ರಿ ಅಂತ ಹೇಳಿದ್ರು. ಆ ಒಂಬತ್ತು ಎಕರೆ ಸಾಹೇಬರು ಅದನ್ನು ಎಸ್ ಎಲ್ ಕಡೆಯಿಂದ ಪೂರ್ವ ಮಾಡಿಸುವ ಸಲುವಾಗಿಯೂ ಜಿಲ್ಲಾ ಈಗಾಗಲೇ ಹೇಳಿದ್ದಾರೆ. ನ್ಯಾಯಾಲಯ ಮಾಡೋ ಕುರಿತು ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕು ವಕೀಲ ಸಂಘದಲ್ಲಿ ವಕೀಲ ಸದಸ್ಯರ ಸಂಖ್ಯೆ ಎಪ್ಪತ್ತೈದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ವಕೀಲರು ಇರ್ತಾರೆ. ಈಗಾಗಲೇ ನ್ಯಾಯಾಲಯದಲ್ಲಿ ಸೋಮವಾರ, ಮಂಗಳವಾರ ಮತ್ತು ಬುಧವಾರ ಕಾರ್ಯಕಲಾಪ ನಡೆಸುತ್ತಿದ್ದು ಹಾಗೂ ಅಪರ ದಿವಾನಿ ನ್ಯಾಯಾಲಯದ ಹುನಗುಂದ ಇಳಕಲ್ ಸಿವಿಲ್ ಪ್ರಕರಣಗಳ ಸಂಖ್ಯೆ ಒಂದು ಸಾವಿರದ ಒಂದೂರ ಐವತ್ತೈದು ಇತ್ತು ಹಾಗೂ ಕ್ರಿಮಿನಲ್ ಪ್ರಕರಣ ಸಂಖ್ಯೆ ಎರಡು ಸಾವಿರದ ಐನೂರ ಹನ್ನೆರಡು ಇದ್ದು, ಇಳಕಲ್ ತಾಲೂಕಿಗೆ ಸಂಬಂಧಿಸಿದಂತೆ ಸುಮಾರು ಎಪ್ಪತ್ಮೂರು ಗ್ರಾಮಗಳ ಎಪ್ಪತ್ಮೂರು ಗ್ರಾಮಗಳನ್ನು ಹೊಂದಿರುತ್ತದೆ. ಇಳಕಲ್ ನಗರವು ಎಲ್ಲ ರೀತಿಯ ಮೂಲ ಸೌಕರ್ಯ ಹೊಂದಿದ್ದು ಇಳಕಲ್ ಸಂಚಾರಿ ಕಾರ್ಯಕಲಾಪ ನಡೆಸಲು ವ್ಯವಸ್ಥೆ ಇರುತ್ತದೆ. ಆದ್ದರಿಂದ ಇಳಕಲ್ ನ್ಯಾಯಾಲಯವನ್ನು ಏಳು ದಿನಗಳ ಸಂಪೂರ್ಣ ಕಾರ್ಯಕಲಾಪ ನಡೆಸಲು ಶಾಶ್ವತವಾಗಿ ಕೋರ್ಟ್ ಮಾಡುವುದು ಅವಶ್ಯವಿತ್ತು. ಆದ್ದರಿಂದ ಶಾಶ್ವತ ನ್ಯಾಯಾಲಯ ಮಂಜೂರು ಮಾಡಲು ನಮ್ಮ ಸಂಘದ ಪರವಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ಜಿಲ್ಲಾ ಘಟಕದಿಂದ ನಾರಾಯಣಪುರ ಹಾಗೂ ಒಂದು ಮುಳುಗಡೆಯಾದ ಸಂತ್ರಸ್ತರ ದಾವೆಗಳು ಆದೇಶ ಇತ್ಯರ್ಥಗೊಳಿಸಿ ಮೀಸಲು ಹತ್ತೊಂಬತ್ತು ನೂರ ಎಪ್ಪತ್ತ ಮೂರು ಇದ್ರು ಇಷ್ಟೆಲ್ಲ ಇದ್ರು ಕೂಡ ಇವತ್ತಿಗಾದರೂ ಒಂದು ಯಾವುದೂ ಇಲ್ಲ. ಅದಕ್ಕೋಸ್ಕರ ತಾವು ದೊಡ್ಡವರು, ಗೌರವಾನ್ವಿತ ನ್ಯಾಯಮೂರ್ತಿಗಳು, ಈ ಬಾಗಲಕೋಟೆ ಜಿಲ್ಲಾ ಘಟಕದ ರೈತರು ಎಲ್ಲರೂ ನಿಮಗೆ ಈಗ ಕೈ ಮುಗಿದು ಹೇಳ್ತೀವಿ, ದಯವಿಟ್ಟು ಈಗ ನಮ್ಮ
ಈ ನೆಲದಲ್ಲಿರ್ತಕ್ಕಂಥ ಬಸವಣ್ಣನವರ ನಡೆದಾಡದ ನೆಲದಲ್ಲಿ ನಾವೆಲ್ಲರೂ ಇದ್ದೀವಿ, ನಾವೆಲ್ಲರೂ ಪುಣ್ಯರು ಅಂತ ನಾನು ಅನಿಸ್ಕೊಂತೀನಿ. ಅದೇ ರೀತಿಯಾಗಿ ಈ ಒಂದು ಹುನಗುಂದ ಮತ್ತು ಇಳಕಲ್ ಭಾಗದಿಂದ ಪ್ರಪ್ರಥಮ ಬಾರಿಗೆ ಮುಖ್ಯಮಂತ್ರಿಗಳಾದಂಥ ಎಸ್ ಆರ್ ಕಂಠಿ ಅವರು ನೆನೆಸ್ಕೋಬೇಕಾಗತ್ತೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ಹಂಚಟ ಸಾಹೇಬರು ಈ ಭಾಗದಿಂದ ಪ್ರಪ್ರಥಮವಾಗಿ ನಮ್ಮ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿದ್ದಾರೆ ಅನ್ನೋದಕ್ಕೆ ನಮಗೆ ತುಂಬಾ ಹೆಮ್ಮೆ ಅನಿಸುತ್ತೆ. ಅದೇ ರೀತಿಯಾಗಿ ನಾವು ಇವತ್ತಿನ ದಿವಸ ಬಾರ್ ಕೌನ್ಸಿಲ್ ಮೆಂಬರ್ ಆಗಿ ಹದಿಮೂರು ವರ್ಷ ಮುಗೀತು. ಈಗ ನಮ್ಮ ಜಿಲ್ಲೆಗೆ ಮಾಡಿದಂಥ ಕೊಡುಗೆಗಳನ್ನ ಸ್ವಲ್ಪ ಮೆಲುಕು ಹಾಕ್ತಾ ಇದ್ದೀನಿ. ಈ ಹಿಂದೆ ಇದ್ದಂಥ ಆರ್ ಬಿ ಗುರ್ರಾ ಸಾಹೇಬರು ನಮ್ಮ ಜಿಲ್ಲೆಗೆ ಸಾಕಷ್ಟು ಕೆಲಸ ಮಾಡಿಕೊಟ್ರು. ಅದರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಇದ್ದಂಥ ಬೀಳಗಿ ಸಾಹೇಬರು ಸಾಕಷ್ಟು ಕೆಲಸಗಳನ್ನು ಮಾಡಿಕೊಟ್ರು.
ಅದರ ಜೊತೆಗೆ ನಮ್ಮ ಎನ್ ಕೆ ಪಾಲ್ ಸಾಹೇಬರು, ಜಸ್ಟಿಸ್ ಎನ್ ಕೆ ಪಾಲ್ ಸಾಹೇಬರು ನಮ್ಮ ಕನ್ಸ್ಟ್ರಕ್ಷನ್ ವಿಭಾಗಕ್ಕಿದ್ದಾಗ ಇಡೀ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೇಕಾಗ್ತಕ್ಕಂಥ ಯಾವುದೇ ಕೆಲಸ ಇದ್ರೂ ಸಹ ಸಾಕಷ್ಟು ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ ಅಂತ ನಾನು ಇಲ್ಲಿ ನೆನೆಸುತ್ತಾ, ಅದರ ಜೊತೆಗೆ ನಮ್ಮ ಹಂಜರ್ ಸಾಹೇಬ್ ಬಗ್ಗೆ ಹೇಳ್ತೀನಿ ನಾನು. ಅಕಾಡೆಮಿಕ್ ಆಗಿ ಭಾಳ ಇಂಟ್ರೆಸ್ಟ್ ಇದ್ದಾರೆ ಅವರು. ಯಾದಗಿರಿ ಪಿ ಡಿ ಇದ್ದಾಗ ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲೇ ಒಂದು ಕಾರ್ಯಕ್ರಮ ಮಾಡಿದ್ರು ಸಹ ಅವ್ರು ಬಂದು ಒಂದು ನಮ್ಮ ಭಾಗದಲ್ಲಿ ಒಳ್ಳೆಯ ವಕೀಲ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಕಾನೂನು ಸೇವಾ ಪ್ರಾಧಿಕಾರದಲ್ಲಾಗಲಿ ಅಥವಾ ನಮ್ಮ ರಾಜ್ಯ ವಕೀಲ ಪರಿಷತ್ತಿನ ಸಭೆಯಲ್ಲಾಗಲಿ ಪಾಲ್ಗೊಂಡು ವಕೀಲಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಇವತ್ತಿನ ದಿವಸ.
ಜಿಲ್ಲಾ ಮತ್ತು ಸತ್ರ ಸಂಚಾರಿ ನ್ಯಾಯಾಲಯದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ ಗೌರವಾನ್ವಿತರಾಗಿರ್ತಕ್ಕಂತಹ ಕೆ ಎಲ್ ಕುರಿ ವಕೀಲ.
ತಯಾರಿ ಅಧ್ಯಕ್ಷತೆ ಮತ್ತು ಸತ್ರ ನ್ಯಾಯಾಧೀಶ ಹುನಗುಂದ್ ಮತ್ತು ಇಳಕಲ್ ವಕೀಲ ಹುನಗುಂದ್ ಇವರಿಗೆ Shrimati Madhavi Deshpande K J M F C Hungund ಮತ್ತು ಸಂಚಾರಿ ದಿವಾನಿ ನ್ಯಾಯ ಎಂ I Katti A Ganiger. ಈಗ ಹೇಳಿರುವ ಅದೇ ನಮ್ಮ ಪ್ರತಿಯೊಂದು ಸಂಘದ ಕಾರ್ಯಕ್ರಮಗಳಲ್ಲಿ ಬೆನ್ನೆಲುಬಾಗಿ ನಿಂತು ಹೋರಾಟ ಮಾಡಿ ಅಡ್ಡ ಅಲೆದಾಡಿ ನಮ್ಮ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಎರಡು ಸಂಘ ಅವಳಿ ಸಂಘದಿಂದ ಅವರಿಗೆ ಬೆಂಗಳೂರು ಇವರಿಗೆ ಹುನಗುಂದ್ ಮತ್ತು ವಕೀಲರ ಅಧಿಕಾರಿಗಳಿಂದ ಬಳ್ಳೊಳ್ಳಿ ಮೇಡಮ್ ಅವರು ನೀವು ಕೈ ಜೋಡಿಸ್ರಿ.
ಅರ್ಜಿನ ಹಿಂಗ್ ಕೊಟ್ಟು ಹೋಗ್ಬಿಡ್ತಾರೆ. ಈಗಲ್ಲ.
ಶ್ರೀ ಹನುಮಂತರಾವ್ ಕುಲಕರ್ಣಿ ಹಿರಿಯ ದಿವಾನಿ ನ್ಯಾಯಾಧೀಶರು, ಜಿಲ್ಲಾ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಬಾಗಲಕೋಟ್ ಇವರಿಗೆ ಹುನಗುಂದ್ ಮತ್ತು ಇಳಕಲ್ ವಕೀಲರ ಸಂಘದ ಪದಾಧಿಕಾರಿಗಳಿಂದ ಸನ್ಮಾನ.
ನಂತರ ರಮೇಶ್ ಸುಲ್ತಾನ್ಪುರ್ ವಕೀಲರು, ಹೈಕೋರ್ಟ್ ಬೆಂಗಳೂರು. ಇವರು ಮಾನ್ಯ ಸಂಜೀವ್. ಇನ್ನೂ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ದಯವಿಟ್ಟು. K M Sarangmath, M S Desai, M B Bhadrannavar ಕೊಡ್ತೇವೆ. ಪ್ರಸನ್ನ ಅಲೆಗಾವಿ, ಐಹೊಳೆ ವಕೀಲರ ಸಂಘದ ಪದಾಧಿಕಾರಿಗಳಿಂದ ಬಳ್ಳೊಳ್ಳಿ ಕರಿತೀನಿ ಸರ್. ಡಿಸ್ಮಿಸ್ ಆಗಿರಲ್ಲ ಅವರು. ಎ ಸಿ ಕೋಚಿ ಮತ್ತು ಸಿ ಎಚ್ ಪಠಾಣ್ ವಕೀಲರು ಸನ್ಮಾನವನ್ನ ಮಾಡಬೇಕು. ದಯವಿಟ್ಟು ತಾವು ತಯಾರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಇವರು ವೇದಿಕೆ ಮೇಲೆ ಬರಬೇಕಂತ ಅವರಲ್ಲಿ ಕೇಳಿ. ನಂತರ ಶ್ರೀ ಎಸ್ ಶಂಕರ್ ಗುಳಿ, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು, ಇವರಿಗೆ ಸನ್ಮಾನ. ಮಾನ್ಯರು ವೇದಿಕೆ ಬರ ಸರ್ ವೇದಿಕೆ ಮುಂಭಾಗದಲ್ಲಿ ಊಟದ ಒಂದು ತಯಾರಿಯನ್ನ ಮಾಡುವಂತ ಮುತ್ತನ್ ಮನ್ನಾಪುರ್ ಮುತ್ತಪ್ಪ ಸುಂಕದಕಟ್ಟಿ ಇವರಿಗೆ ಸನ್ಮಾನ. ಕಾಣಿಕೆಯನ್ನ ನೀಡಿರುವಂತ ಶ್ರೀ ನಬಿ ಸಾಬ್ ತಹಸೀಲ್ದಾರ್ ನಬಿ ಸಾಬ್.
ಬಾದೋಡಿಗೆ ವಕೀಲರು, ಆರ್ ಬಿ ಬಾದೋಡಿಗೆ ವಕೀಲರು ವೇದಿಕೆಯ ಮೇಲಿರುವಂತಹ ಮಾನ್ಯರನ್ನ ಸ್ವಾಗತಿಸಬೇಕಂತ ಅವರಲ್ಲಿ ಕೇಳಿಕೊಳ್ತೇವೆ.
ಬಸವಲಿಂಗಾಯ ನಮಃ.